ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ವಿದ್ಯಾ ಚಾನಲ್ಗೆ ಸ್ವಾಗತ. ನಾನು ಇವತ್ತು ರೆಸಿಪಿ ಇಲ್ಲ, ನಮ್ಮ ಮನೆಯಲ್ಲಿ ಹಬ್ಬದ ತಯಾರಿ ಹೇಗಾಯ್ತು ಅಂತ ತೋರಿಸ್ತಿದ್ದೀನಿ ನೋಡಿ. ಫಸ್ಟು ನಾನು ಈ ರಂಗೋಲಿ ಎಲ್ಲ ಬಿಡಿಸಿದೆ. ಮತ್ತು ಮನೆ ಮುಂದೆ ಎಲ್ಲ ರಂಗೋಲಿ ಹಾಕಿಬಿಟ್ಟು ತುಳಸಿ ಕಟ್ಟೆ ಹತ್ರನೂ ಕೂಡ ರಂಗೋಲಿ ಹಾಕಿ ಬೆಳಗ್ಗೆ ಎದ್ದು ಮಳೆ ಬೇರೆ ಇಟ್ಕೊಂಡಿತ್ತು, ಅದರಲ್ಲೇ ಎಲ್ಲ ಈ ರೀತಿ ರೆಡಿ ಮಾಡಿದೆ. ಮತ್ತು ನೋಡಿ, ನಾನು ಬಾಗ್ಲ ಹತ್ರನೂ ಕೂಡ ಎಲ್ಲ ರಂಗೋಲಿ ಹಾಕಿಬಿಟ್ಟು ಅದೇ ಗಿರ್ಜಮ್ಮನ ಅವೆಲ್ಲ ಇಟ್ಬಿಟ್ಟು ಕಾಸಿ ಹುಲ್ಲಿಟ್ಟು ಎಲ್ಲ ರೆಡಿ ಆಯಿತು. ಮತ್ತು ನಮ್ಮ ಅಂಗಡಿ ಒಂದು ಚಿಕ್ಕದಾದ ಒಂದು ಅಂಗಡಿ ಕೂಡ ಇದೆ, ಅಲ್ಲಿ ಕೂಡ ಒಂದು ಸಣ್ಣದಾದ ಒಂದು ರಂಗೋಲಿ ಹಾಕಿ ನೆಲ ಎಲ್ಲ ಸಾರಿಸಿದ್ದೆ ಫಸ್ಟಿನೇ ನಾನು ರಂಗೋಲಿ ಹಾಕಿಬಿಟ್ಟು. ನೋಡಿ, ಇದೇ ನಮ್ಮ ಅಂಗಡಿ ಹೀಗಿದೆ, ಚಿಕ್ಕ ಅಂಗಡಿ. ಈ ಅಂಗಡಿಗೂ ಕೂಡ ಎಲ್ಲ ರೆಡಿ ಮಾಡಿಬಿಟ್ಟು ನಾನು ಇವಾಗ ಅಡುಗೆಗೆ ತಯಾರಿ ಮಾಡ್ಕೋಬೇಕು. ನೋಡಿ, ಅಡುಗೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಬೇಳೆ ಮತ್ತು ಬೇಯಿಸಿ ಎಲ್ಲ ರುಬ್ಕೊಂಡು ಇಟ್ಕೊಂಡಿದ್ದೀನಿ, ಕಣಕ ಮತ್ತು ಹೂರ್ಣನ. ಹೋಳಿಗೆ ಕೂಡ ರೆಡಿ ಮಾಡ್ಕೋಬೇಕು. ಬೇಗ ಬೇಗ ಕೆಲಸ ಆಗಲಿ ಅಂತ ಜಲ್ದಿ ಜಲ್ದಿನೇ ಮಾಡ್ತಾಯಿದ್ದೆ ನಾನು. ನೋಡಿ, ಒಬ್ಬಟ್ಟನ್ನು ರೆಡಿ ಮಾಡ್ತಾಯಿದ್ದೆ. ಈ ರೀತಿ ಎಲ್ಲ ಮೊದಲೇ ಕಲಸಿಟ್ಬಿಟ್ಟಿದ್ದೆ ಕಣಕನ, ಹಾಗಾಗಿ ಚೆನ್ನಾಗೇ ಬಂತು. ಬೇಗ ಬೇಗ ತೊಟ್ಟಲಿಕ್ಕೆ ಅನುಕೂಲ ಆಯಿತು ನನಗೆ. ಮಳೆ ಬೇರೆ, ತುಂಬ ಮಳೆ ಅಂದರೆ ಮಳೆ, ಬೆಳಗ್ಗೆಯಿಂದನೂ ಸಂಜೆ ತನಕನೂ ಮಳೆ. ನೋಡಿ, ಈ ರೀತಿಯಾಗಿ ನಾನು ಒಂದು ಕವರ್ ಮೇಲ್ಗಡೆ ಒಂದು ಕವರ್ ಹಾಕ್ಬಿಟ್ಟು ಕೆಳಗಡೆ ಒಂದು ಕವರ್ ಹಾಕ್ಬಿಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ, ಒಂದು ಸ್ವಲ್ಪನೂ ಎಲ್ಲಿಯೂ ಕಿತ್ಕೊಂಡು ಹೋಗೋದಿಲ್ಲ. ನೋಡ್ತಾ ಇರ್ಬೋದು ನೀವು. ನೋಡಿ, ಪಕ್ಕದಲ್ಲಿ ಕೂಡ ಹೆಂಚು ಕೂಡ ಕಾದಿದೆ. ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ತೊಟ್ಟಿರುವಂಥ ಹೋಳಿಗೆನ ನಾನು ಅಂದರೆ ಒಬ್ಬಟ್ಟನ್ನು ಹಾಕ್ತಿದ್ದೀನಿ. ಹೆಂಚು ಕೂಡ ಕಾದಿದೆ. ನೋಡಿ, ಈ ರೀತಿ ಹಾಕಿ ಮೇಲ್ಗಡೆ ತೆಗೀರಿ, ಚೆನ್ನಾಗಿ ಬರುತ್ತೆ. ಯಾವುದು ಕೂಡ ಕಷ್ಟ ಅಲ್ಲ, ಮನಸ್ಸಿಗಿಂತ ಮಾಡಬೇಕು ಅನಿಸಿದರೆ ಈಸಿನೇ ಎಲ್ಲದು ಕೂಡ. ತುಂಬ ಈಸಿಯಾಗಿ ಮುಗ್ದೋಗುತ್ತೆ ಕೆಲಸ. ಆದರೆ ಹಬ್ಬದ ದಿನ ಅಂತೂ ತುಂಬ ಕೆಲಸ ಹಿಡಿಯುತ್ತೆ ಎಲ್ಲರಿಗೂ ಅಷ್ಟೇ. ಹೆಣ್ಮಕ್ಳಿಗೆ ಮನೆ ಕೆಲಸ, ರೆಡಿ ಆಗೋದು, ಮನೆ ರೆಡಿ ಮಾಡೋದು ಇದೆಲ್ಲ ಇದ್ದದ್ದೇ. ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ತುಂಬಾ ಕಷ್ಟ ಹಬ್ಬ ಬಂದರೆ. ಯಾರಾದರೂ ಒಬ್ಬರು ಹೆಲ್ಪಿಗಿದ್ದರೆ ಚೆನ್ನಾಗಿ ಅನಿಸುತ್ತೆ. ಹೆಲ್ಪಿಗೆ ಯಾರೂ ಇರೋದಿಲ್ಲ, ಒಬ್ಬೊಬ್ಬರೇ ಇರ್ತೀವಲ್ಲ, ಹಾಗಾಗಿ ಸ್ವಲ್ಪ ತ್ರಾಸ ಆಗುತ್ತೆ ಎಲ್ಲರಿಗೂ ಕೂಡ. ನೋಡಿ, ಈ ರೀತಿ ಚೆನ್ನಾಗಿ ಬಂದಿದೆ ನೋಡಿ ಹೋಳಿಗೆ. ಎಲ್ಲವನ್ನು ಇದೇ ಥರನೇ ನಾನು ರೆಡಿ ಮಾಡಿ ಇಟ್ಕೊತಿದ್ದೀನಿ ನೋಡಿ. ಮತ್ತು ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಒಂದು ಕಮೆಂಟ್ ಹಾಕಿ ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ನಾವು ಹಬ್ಬದಲ್ಲೂ ಕೂಡ ನಿಮಗೋಸ್ಕರ ಅಂದರೆ ನಮಗೋಸ್ಕರನೂ ಕೂಡ ಎಲ್ರಿಗೋಸ್ಕರನೇ ನಾನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರನಾದರೂ ನೀವು ಒಂದು ನನಗೆ ಕಮೆಂಟನ್ನು ಕೊಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗೆ ಲೈಕ್ ಕೂಡ ಕೊಡಿ ಫ್ರೆಂಡ್ಸ್. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ನೋಡಿ ಎಲ್ಲ ಅಡುಗೆನೂ ಮಾಡ್ತಾ ಇದ್ದೀನಿ ಒಂದೊಂದಾಗಿಯೇ. ಎಷ್ಟು ಒಬ್ಬಟ್ಟು ಮಾಡಿದೆ ಇಲ್ಲಿ ತನಕ ನಾನು ಇಷ್ಟೊಂದು ಒಬ್ಬಟ್ಟೆಲ್ಲ ಮುಗಿಸ್ಬಿಟ್ಟೆ. ಬೇಗ ಬೇಗ ಆದರೂ ಸಾಕಪ್ಪ ಅಂತ ಅನಿಸ್ತಾ ಇತ್ತು. ಯಾಕಂದರೆ ಮಳೆ ಬೇರೆ ಇಟ್ಕೊಂಡಿತ್ತಲ್ವ, ಹಬ್ಬ ಬೇರೆ ಸಂಜೆಗೆ ಮತ್ತೆ ದೀಪ ರೆಡಿ ಮಾಡ್ಕೋಬೇಕು, ಮತ್ತು ಎಲ್ಲ ಕಸ ಗುಡಿಸ್ಕೋಬೇಕು, ಅದೆಲ್ಲ ಕೆಲಸ ಇರುತ್ತೆ. ಹಾಗಾಗಿ ನೋಡಿ ತುಂಬ ಹೋಳ್ಗೆ ಅಂದರೆ ತುಂಬ ಅಂದರೆ ನಾವು ಒಂದು ಸ್ವಲ್ಪ ಜನನೇ ಇರೋದು, ಹಾಗಾಗಿ ಒಂದು ಸ್ವಲ್ಪನೇ ಮಾಡಿಕೊಂಡೆ. ನೋಡಿ ಚೆನ್ನಾಗಿ ಬಂದಿದೆ ಅಂತ ನಿಮಗೂ ಕೂಡ ಅನ್ನಿಸ್ತಾ ಇದೆಯಾ? ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಆಯಿತು, ಎಲ್ಲ ಹೋಳಿಗೆನೂ ಕೂಡ ರೆಡಿ ಆಯಿತು ಫ್ರೆಂಡ್. ನೋಡಿ ಹೋಳಿಗೆ ಎಲ್ಲ ರೆಡಿ ಮಾಡಿಕೊಂಡು ಮತ್ತು ಬರೀ ಹೋಳಿಗೆನೇ ಅಂತಲ್ಲ ನೋಡಿ, ಪಲ್ಯ ಕಡಲೆಕಾಳು ಪಲ್ಯ ಮಾಡಿದ್ದೀನಿ. ಕಡಲೆಕಾಳು ಪಲ್ಯ ಮತ್ತು ಇದು ಕೋಸಂಬರಿ, ಹೆಸರುಬೇಳೆ ಕೋಸಂಬರಿ ಕೂಡ ರೆಡಿ ಮಾಡಿದ್ದೀನಿ. ಕೋಸಂಬರಿ ನೋಡಿ, ಕಡಲೆಕಾಳು ಪಲ್ಯ, ಕೋಸಂಬರಿ ನೋಡಿ ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ಅಡುಗೆನೂ ಕೂಡ ತುಂಬ ಟೇಸ್ಟಾಗಿಯೇ ಇತ್ತು. ಸಂಜೆ ಆದರೆ ಮತ್ತೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡಬೇಕಲ್ಲ, ಬೇಗ ಬೇಗ ಮಾಡ್ತಾಯಿದ್ದೆ. ಅದರಲ್ಲೂ ನೋಡಿ ಮತ್ತು ಆಲೂಗಡ್ಡೆ ಬೋಂಡ ಬೇಕು ಅಂದ ನನ್ನ ಮಗ, ಮತ್ತು ಆಲೂಗಡ್ಡೆ ಬೋಂಡ ಮತ್ತು ಒಂದೆರಡು ಮೆಣಸಿನ್ಕಾಯಿ ಹಪ್ಪಳ ಕೂಡ ರೆಡಿ ಆಯಿತು. ನೋಡಿ ಬಿಸಿ ಬಿಸಿ ಅನ್ನ ಕೂಡ ರೆಡಿಯಾಗಿದೆ. ಮತ್ತು ಇದು ಒಬ್ಬಟ್ಟಿನ ಸಾಂಬಾರು, ಅಂದರೆ ಹೋಳ್ಗೆ ಕಟ್ಟು ಕೂಡ ರೆಡಿ ಆಯಿತು. ಇನ್ನೆಲ್ಲ ಆಯಿತು ಫ್ರೆಂಡ್, ಇನ್ನೆಲ್ಲ ಮುಗೀತು, ಅಡುಗೆ ಕೆಲಸ ಆಯಿತು, ಮನೆಯೆಲ್ಲ ರೆಡಿ ಮಾಡಿದ್ದಾಯಿತು. ಒಟ್ಟಿನಲ್ಲಿ ಇಷ್ಟೆಲ್ಲ ಅಡುಗೆ ತಯಾರಿ, ಮನೆ ತಯಾರಿ ಆಯಿತು ಫ್ರೆಂಡ್. ನಿಮ್ಮ ಜೊತೆ ನಾನು ಹಂಚ್ಕೊಂಡಿದ್ದೀನಿ ನಾನು ಏನೇನು ಮಾಡಿದೆ ಇವತ್ತು ಹಬ್ಬದ ದಿನ ಅಂತ. ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್. Thank you friends.